ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಈ ದಿನ ಜಗತ್ತಿನ ಅದ್ಭುತ ಅತ್ಯಾಕರ್ಷಕ ಅತಿ ಪ್ರಾಚೀನ ಗುಹಾಲಯಗಳು ಇದರ ಬಗ್ಗೆ ತಿಳಿದುಕೊಳ್ಳುತ್ತಾ ಇದ್ದೇವೆ. ಈ ದಿನ ಮಸ್ರೂರ್ ಗುಹೆಗಳು, ಇದು ಇರುವುದು ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದ ಸುಪ್ರಸಿದ್ಧ ಮಸ್ರೂರ್ ಗುಹೆಗಳು ಇರುವುದು ಹಿಮಾಲಯದ ತಡಿಯಲ್ಲಿ. ಕಾಂಗ್ರಾ ಕಣಿವೆಯಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು 2,500 ಅಡಿ ಎತ್ತರದಲ್ಲಿರುವ ಈ ಗುಹಾಲಯಗಳು ಕ್ರಿಸ್ತಶಕ 3ನೇ ಶತಮಾನದಲ್ಲಿ ರಚನೆಯಾಗಿವೆ. ಬೆಟ್ಟದ ಬೃಹತ್ ಬಂಡೆಗಳನ್ನು ಕೊರೆದು ನಿರ್ಮಿಸಿದ ಈ ಗುಹಾ ಸಂಕೀರ್ಣದಲ್ಲಿ ಒಟ್ಟು 15 ಗುಹಾಲಯಗಳಿವೆ. ದ್ವಾಪರ ಯುಗದಲ್ಲಿ ಇಲ್ಲಿ ಅಜ್ಞಾತವಾಸ ಕಳೆಯಲು ಬಂದಿದ್ದ ಪಾಂಡವರು ಈ ಗುಹಾಲಯಗಳನ್ನು ಒಂದೇ ಬೃಹತ್ ಬಂಡೆಯಲ್ಲಿ ನಿರ್ಮಿಸಿದ್ದರು ಎನ್ನುತ್ತದೆ ಸ್ಥಳ ಪುರಾಣ. 12ನೇ ಶತಮಾನದ ಬಳಿಕ ಅನ್ಯ ಮತಸ್ಥರ ದಾಳಿ ಮತ್ತು ದಬ್ಬಾಳಿಕೆಯ ಕಾಲದಲ್ಲಿ ಉತ್ತರ ಭಾರತದ ಸಾವಿರಾರು ದೇವಾಲಯಗಳು ನೆಲಸಮವಾದವು. ಮಸ್ರೂರ್ ಗುಹಾಲಯಗಳು ನಿರ್ಜನ ಪ್ರದೇಶದಲ್ಲಿ ಇದ್ದ ಕಾರಣ ಈ ದಾಳಿಗಳಿಂದ ಪಾರಾದವು. ಆದರೆ 1905ರಲ್ಲಿ ಕಾಂಗ್ರಾ ಕಣಿವೆಯನ್ನು ನಡುಗಿಸಿದ ಭೂಕಂಪ ಈ ಗುಹಾಲಯಗಳ ಶಿಖರ ಮತ್ತು ಮಂಟಪ ಭಾಗಗಳನ್ನು ಜರ್ಜರಿತವಾಗಿ ಮಾಡಿದವು. ಮಸ್ರೂರ್ ಗುಹಾಲಯಗಳ ರಚನೆ ಉತ್ತರ ಭಾರತದ ನಗರ ಶೈಲಿಯಲ್ಲಿದೆ. ಈ ಗುಹಾಲಯಗಳ ಮುಖ್ಯ ಭಾಗದಲ್ಲಿ ಒಂದು ಎತ್ತರದ ಗುಡಿಯಿದೆ. ವಿವಿಧ ಗುಡಿಗಳನ್ನು ಸೇರಿಸಿದ ಒಂದು ಗುಂಪಾಗಿ ಕಾಣಿಸಿದರೂ ಇದೊಂದು ಅಷ್ಟಭುಜಾಕೃತಿಯ ಸಮಗ್ರ ರಚನೆ. 13 ಅಡಿ ಉದ್ದಗಲದ ಗರ್ಭಗೃಹದ ನಡುವೆ ಚತುರ್ಮುಖ ಶಿವಲಿಂಗ ಇದೆ.
ಪಕ್ಕದಲ್ಲಿ ರಾಮ, ಸೀತೆ, ಲಕ್ಷ್ಮಣರ ಕಗ್ಗಲ್ಲಿನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಗರ್ಭಗುಡಿಯ ಸುತ್ತ ಶಿವ, ವಿಷ್ಣು, ಇಂದ್ರ, ಗಣೇಶ, ಕಾರ್ತಿಕೇಯ, ಸೂರ್ಯ ಮತ್ತು ಸರಸ್ವತಿಯರ ಗುಡಿಗಳಿವೆ. ಗುಹಾಲಯದ ಸುತ್ತ ಅರ್ಧನಾರೀಶ್ವರ, ಹರಿಹರ ತ್ರಿಮೂರ್ತಿಗಳ ಶಿಲ್ಪಗಳು ಇವೆ. ಅಪ್ಸರೆಯರು, ನರ್ತಕರು, ಪ್ರಣಯಿಗಳ ಮಾದಕ ಭಂಗಿಗಳ ಸುಂದರ ಶಿಲ್ಪಗಳನ್ನು ಇಲ್ಲಿ ಕಾಣಬಹುದು. ಮಸ್ರೂರ್ ಗುಹಾಲಯಗಳು ಇರುವುದು ಮೆಕ್ಲೋ ಧರ್ಮಶಾಲೆಯಿಂದ 45 ಕಿಲೋಮೀಟರ್ ವಾಯುವ್ಯಕ್ಕೆ, ಕಾಂಗ್ರಾ ಪಟ್ಟಣದಿಂದ 35 ಕಿಲೋಮೀಟರ್ ಪಶ್ಚಿಮಕ್ಕೆ. ಧರ್ಮಶಾಲಾದಿಂದ ಇಲ್ಲಿಗೆ ತಲುಪಲು ಬಾಡಿಗೆ ಕಾರುಗಳು ಮತ್ತು ಟೂರಿಸ್ಟ್ ಬಸ್ಸುಗಳು ಸಿಗುತ್ತವೆ. ಧನ್ಯವಾದಗಳು ಸ್ನೇಹಿತರೆ. ಈ ದಿನ ನಾವು ಮಸ್ರೂರ್ ಗುಹೆಗಳು, ಇದು ಇರುವುದು ಹಿಮಾಚಲ ಪ್ರದೇಶದಲ್ಲಿ, ಇದರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ನಮ್ಮ Sri Ranga TV ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.